ಓಂ ಅಜ್ಞಾನತಿಮಿರಂಧಸ್ಯ ಜ್ಞಾನಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀಲ ಪ್ರಭುಪಾದ ಕೀ ಜೈ. ನಮೋ ಗೋಭ್ಯ ಶ್ರೀಮತೇಭ್ಯ ಸೌರಭೇಭ್ಯ ಏವ ಚ ನಮೋ ಬ್ರಹ್ಮಸುತಭ್ಯಶ್ಚ ಪವಿತ್ರೋಭ್ಯೋ ನಮೋ ನಮಃ. ಹರೇ ಕೃಷ್ಣ. ಜೈ ಗೋಮಾತಾ, ಜೈ ಗೋಪಾಲ್. ಎಲ್ಲ ಗೋಭಕ್ತರಿಗೂ ಭಗವದ್ಭಕ್ತರಿಗೂ ಭಕ್ತಿಭೂಷಣ್ ದಾಸಿನ ಪ್ರಣಾಮಗಳು. ಇವತ್ತು ವಿಶೇಷ ಏನಂದರೆ, ನಾವು ಜನ್ಮಾಷ್ಟಮಿ ಬಗ್ಗೆ ಸ್ವಲ್ಪ ಚರ್ಚೆ ಮಾಡುವ. ಅಷ್ಟಮಿ ಹೇಗೆ ಆಚರಣೆ ಮಾಡುವುದು, ಯಾಕೆ ಆಚರಣೆ ಮಾಡಬೇಕು, ಆಚರಣೆ ಮಾಡದಿದ್ದರೆ ಏನು ಸಮಸ್ಯೆ, ಇದರ ಬಗ್ಗೆ ನಾವು ಸ್ವಲ್ಪ ಚರ್ಚೆ ಮಾಡುವ. ಆ್ಯಕ್ಚುಲಿ ಜನ್ಮಾಷ್ಟಮಿ ಅಂದರೆ ಏನು? ಅಷ್ಟಮಿ ಅಂದರೆ ಶ್ರೀಹರಿಯ ಜನ್ಮದಿನ. ಅವತ್ತು ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಸ್ಥಿತಿ ಲಯ ಮಾಡುವಂಥ ಭಗವಂತ ಏನಿದ್ದಾನೆ ಶ್ರೀಹರಿ ಶ್ರೀಕೃಷ್ಣ, ಅವನು ಅವತರಿಸಿದ ದಿನ ಅನಂತ ಕೋಟಿ ಬ್ರಹ್ಮಾಂಡಗಳನ್ನು ಸೃಷ್ಟಿ ಮಾಡುವುದು, ಅದರ ಪಾಲನೆ ಪೋಷಣೆ ಮಾಡುವುದು ಭಗವಂತ. ಆ ಭಗವಂತನು ಅವತರಿಸಿದ ದಿನ ಕೃಷ್ಣಾಷ್ಟಮಿ ಅಂತ ಹೇಳ್ತೇವೆ ನಾವು. ಅದು ಈ ವರ್ಷದ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹದಿನಾರು ಆಗಸ್ಟಿಗೆ, ಹದಿನಾರು ತಾರೀಕಿನ ಆಗಸ್ಟಲ್ಲಿ ಬರ್ತದೆ. ಅಂದರೆ ಶನಿವಾರ ನಾಡಿದ್ದು. ಆ ಶನಿವಾರ ದಿವಸ ಅಷ್ಟಮಿ ಇದೆ. ಕೆಲವರು ಹದಿನೈದಕ್ಕೆ ಮಾಡ್ತಾ ಇದ್ದಾರೆ, ಅದು ತಪ್ಪು. ಹದಿನಾರಕ್ಕೇನೆ ಮಾಡಬೇಕು. ಕನ್ಫ್ಯೂಸ್ ಇದ್ದರೆ ನಮ್ಮ ಗುರುಗಳು ಹೇಗೆ ಮಾಡ್ತಾ ಇದ್ದಾರೆ ಅದೇ ರೀತಿ ನಾವು ಮಾಡಬೇಕು. ವೈದಿಕ ಸಮಾಜದಲ್ಲಿ, ಸನಾತನ ಧರ್ಮದಲ್ಲಿ ಪ್ರತಿಯೊಬ್ಬರಿಗೆ ಗುರು ಅಂತ ಇದೆ. ಗುರು ಆಶ್ರಯ ಬೇಕು. ಗುರು ಹಿರಿಯರ ಆಶೀರ್ವಾದ ಇಲ್ಲದೆ, ಆಶ್ರಯ ಇಲ್ಲದೆ ಯಾವುದೇ ಸಮಾಜ ಮುನ್ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪ್ರತಿಯೊಬ್ಬರಿಗೆ ಗುರು ಇತ್ತು. ನೋಡಿ, ರಾಮನಿಗೂ ಗುರು ಇತ್ತು, ವಶಿಷ್ಠ ಮುನಿಗಳು ಅವರ ಗುರುಗಳು. ಪ್ರತಿಯೊಂದು ಕುಲಕ್ಕೆ ಕುಲಗುರು ಅಂತ ಇರ್ತಾ ಇದ್ರು. ಆ ಗುರುಗಳನ್ನು ಪಾಲನೆ ಪೋಷಣೆ ಮಾ ಅವರ ಗುರುಗಳು ಏನು ಹೇಳ್ತಾರೆ ಅದನ್ನು ಪಾಲನೆ ಮಾಡಬೇಕು. ಯಾಕೆಂದರೆ ಅವರಿಗೆ ಗೊತ್ತಿರ್ತದೆ ಏನು ಯಾವಾಗ ಅಷ್ಟಮಿ ಏನು ಅಂತ. ಅದು ಭಗವಂತನಿಗೆ ಗುರುಮುಖೇನ ಹೋಗುದು. ನಾವು ಏನು ಪ್ರಾರ್ಥನೆ ಮಾಡಿದ್ರು ಅದು ಗುರುಮುಖೇನ ಹೋಗ್ತದೆ ಭಗವಂತನಲ್ಲಿಗೆ. ಅದಕ್ಕೆ ಪುರಂದರದಾಸರು ಹೇಳಿದ್ದಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ನೂರಾರು ಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಭಕುತಿ. ನೀವು ಶಾಸ್ತ್ರ ಓದಿ ಏನೇ ಮಾಡಿ, ಆದರೆ ಗುರುವಿನ ಗುಲಾಮ ಆಗಬೇಕು, ಗುರು ಆಶ್ರಯ ಬೇಕು. ಗುರು ಆಶ್ರಯ ಇಲ್ಲದೆ ಯಾವುದೇ ಸಮಾಜ ಮುನ್ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಯಾವುದೇ ವ್ಯಕ್ತಿಯ ಆಧ್ಯಾತ್ಮಿಕ ಉನ್ನತಿ ಆಗಬೇಕಾದ್ರೆ ಅಥವಾ ಭೌತಿಕ ಉನ್ನತಿ ಆಗಬೇಕಾದ್ರೆ ಅವು ಗುರು ಸ್ವೀಕಾರ ಮಾಡಬೇಕು. ಗುರು ಇಲ್ಲದ್ರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಆ ಗುರು ಯಾವಾಗ ಆಚರಣೆ ಮಾಡ್ತಾರೆ ಆ ದಿವಸ ಆಚರಣೆ ಮಾಡಬೇಕು. ಹದಿನೇ ಹದಿನಾರು ತಾರೀಕಿಗೆ ಜನ್ಮಾಷ್ಟಮಿ. ನಮ್ಮದು ಇಸ್ಕಾನ್ ಪರಂಪರೆಯಲ್ಲಿ, ಅಂದರೆ ಬ್ರಹ್ಮ ಮಧ್ವ ಗೌಡಿಯ ಪರಂಪರೆಯಲ್ಲಿ ಇಸ್ಕಾನಲ್ಲಿ ಹದಿನಾರಕ್ಕೆ ಮಾಡ್ತಾ ಇದ್ದೇವೆ. ಶ್ರೀಲ ಪ್ರಭುಪಾದರು ನಮ್ಮ ಮೂಲ ಪರಮಗುರುಗಳು, ಅವರ ಅನುಗತ್ಯದಲ್ಲಿ ನಾವೆಲ್ಲರೂ ಮಾಡ್ತಾ ಇದ್ದೇವೆ.
ಈ ಸಲ ಹದಿನಾರಕ್ಕೆ ಬರುವುದರಿಂದ ಅಷ್ಟಮಿ ಆಚರಣೆ ಹೇಗೆ ಮಾಡುವುದು ಅಂದರೆ, ಆ ದಿವಸ ವಿಶೇಷವಾಗಿ ಬೆಳಿಗ್ಗೆ ಬೇಗ ಎದ್ದು ನಾವು ಸಂಕಲ್ಪ ಮಾಡಬೇಕು. ನಾಲ್ಕು ಗಂಟೆಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಎದ್ದು ಭಗವಂತನ, ನಮ್ಮ ಕುಲದೇವರಿಗೆ, ಗ್ರಾಮ ದೇವರಿಗೆ, ನಮ್ಮ ಮಾತೃಪಿತೃಗಳಿಗೆ ಮತ್ತು ಪಿತೃದೇವತೆಗಳಿಗೆ, ಎಲ್ಲ ದೇವಿ ದೇವತೆಗಳ ಹತ್ರ ಪ್ರಾರ್ಥನೆ ಮಾಡಬೇಕು. ಯಾಕೆಂದರೆ ನಮ್ಮ ಶರೀರದಲ್ಲಿ ಅವರಿದ್ದಾರೆ ಎಲ್ಲರೂ. ಅವರ ಹತ್ರ ಅವರ ಹತ್ರ ಪ್ರಾರ್ಥನೆಯನ್ನು ಮಾಡಬೇಕು ಮಾಡಬೇಕಂದ್ರೆ ಅಷ್ಟಮಿ ಆಚರಣೆ ಮಾಡೋದು ಹೇಗೆ ಅಂದರೆ, ನಾವು ಉಪವಾಸ ಇರಬೇಕು. ಆ ದಿವಸ ಕಂಪಲ್ಸರಿ ಕಡ್ಡಾಯವಾಗಿ ಉಪವಾಸ. ಎರಡು ಉಪವಾಸ ಇದೆ ಮುಖ್ಯವಾಗಿ, ಮೂರು. ಒಂದು ಏಕಾದಶಿ, ಆ ವ್ರತವನ್ನು ಕಂಪಲ್ಸರಿ ಮಾಡಬೇಕು. ಇನ್ನೊಂದು ಜನ್ಮಾಷ್ಟಮಿ ವ್ರತ, ಅದನ್ನು ಕಂಪಲ್ಸರಿ ಮಾಡಬೇಕು. ಇನ್ನೊಂದು ಶಿವರಾತ್ರಿಯ ದಿನ ಉಪವಾಸ. ಈ ಮೂರನ್ನು ಕಂಪಲ್ಸರಿ, ಶಿವರಾತ್ರಿ, ಜನ್ಮಾಷ್ಟಮಿ, ಏಕಾದಶಿ, ಇದನ್ನು ಮಾಡಬೇಕು. ಆ ಮಾಡಿದರೆ ನಮಗೆ ಉತ್ತಮ ಫಲ ಸಿಗ್ತದೆ. ಅದು ಕಂಪಲ್ಸರಿ. ಅದು ತಪ್ಪಿದರೆ ಹಾನಿ ಇದೆ, ಆ ದಿವಸ ತುಂಬ ತೊಂದರೆ ಇದೆ. ಅದರಿಂದ ಅದು ಮತ್ತೆ ಹೇಳ್ತೇನೆ ನಾನು. ಈಗ ಮೊದಲು ಈ ನಾವು ಬೆಳಿಗ್ಗೆ ಎದ್ದ ಕೂಡಲೇ ಭಗವಂತನ ಹತ್ರ, ನಮ್ಮ ಎಲ್ಲ ಹಿರಿಯವರ ಹತ್ರ ಪ್ರಾರ್ಥನೆ ಮಾಡಿ, ದೇವತೆಗಳ ಹತ್ರ ಪ್ರಾರ್ಥನೆ ಮಾಡು. ಇವತ್ತು ನಾನು ಭಗವಂತನ ಸಂತುಷ್ಟಿಗೋಸ್ಕರ, ಶ್ರೀ ಹರಿಯ ಸಂತುಷ್ಟಗೋಸ್ಕರ, ಅವನ ಪ್ರೀತಿಗೋಸ್ಕರ ನಾನು ಏಕಾದಶಿ ಹಾಗೆ ವ್ರತವನ್ನು ಇಡ್ತಾ ಇದ್ದೇನೆ. ನಿರ್ಜಲ, ನಿರ್ಜಲ ಅಂದರೆ ಆ ದಿವಸ ನೀರೂ ಕುಡಿಯಬಾರ್ದು ಅಂತೆ. ನೀರು ಕುಡಿದಿದ್ರೆ ಕುಡಿಯಬಾರ್ದು, ಯಾಕಂದರೆ ಅದೊಂದು ವ್ರತ, ತಪಸ್ಯ. ಆ ಒಂದು ದಿವಸ ತಪಸ್ಯ, ಇಪ್ಪತ್ನಾಲ್ಕು ಗಂಟೆಯ ತಪಸ್ಯ ಮಾಡುವುದರಲ್ಲಿ ಏನು ದೊಡ್ಡ ವಿಷಯ ಅಲ್ಲ. ಮತ್ತು ನಾವು ಆ ದಿವಸ ಇನ್ನೊಂದು ಸಂಕಲ್ಪ ಮಾಡೋದು, ಇವತ್ತಿನ ದಿನ ನಾನು ಯಾವುದೇ ಯಾರದ ಯಾರ ಬಗ್ಗೆ ಚಿಂತನೆ ಮಾಡುವುದಿಲ್ಲ, ಯಾರು ಏನೇ ಹೋಗಲಿ, ಈ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಒಂದಿರಲಿ ಅಂತ ಹೇಳಿ ಹೇಳಿದರು ಆ ಆಚಾರ್ಯರು. ಅದೇ ರೀತಿ ನಾವು ಆ ದಿವಸ ಏನೇ ಬರಲಿ, ಗೋವಿಂದನ ದಯೆ ಒಂದಿದ್ದರೆ ಸಾಕು, ನಮಗೆ ಬೇರೆ ಏನು ಬೇಡ ಅಂತ ಹೇಳ್ತಾರೆ. ಆ ದಿವಸ ನಾವು ಬೆಳಿಗ್ಗೆ ಆ ಪ್ರಾರ್ಥನೆ, ಆ ಸಂಕಲ್ಪವನ್ನು ಮಾಡಬೇಕು. ನಾವು ಇವತ್ತು ಏನು ತಿನ್ನೋದಿಲ್ಲ, ನೀರು ಕುಡಿಯುವುದಿಲ್ಲ, ಮತ್ತೆ ಯಾರ ಬಗ್ಗೆ ಈರ್ಷದ್ವೇಷ ಮಾಡೋದಿಲ್ಲ, ಯಾರ ನಿಂದೇನೂ ಮಾಡೋದಿಲ್ಲ, ಯಾರ ಬಗ್ಗೆ ನಾವು ಮಾತಾಡೋದಿಲ್ಲ. ಟಿ ವಿ, ಮೊಬೈಲ್ ಆ ದಿವಸ ಬಂದು ಸ್ವಿಚ್ ಆಫ್ ಮಾಡಿ ಇಡಿ. ಬೇಕಾ ಫೋನ್ ಒಂದು ವೇಳೆ ಅರ್ಜೆಂಟ್ ಫೋನ್ ಬಂದರೆ ಮಾತ್ರ ತಗೊಳ್ಬೋದು, ಅಥವಾ ಅದು ಬೇಡ. ಒಂದು ದಿವಸ ತಪಸ್ಸೆ, ನೀವು ವಾನಪ್ರಸ್ಥ ಕಾಡಿಗೆ ಹೋದಾಗೆ ಒಂದು ದಿವಸ ನೀವು ರೇಡರಿಂದ ನಾಪತ್ತೆ ಆಗಿದ್ದೀರಾ ಅಂತ ಆಗ್ತದೆ ಅಷ್ಟೇ. ಒಂದೇ ದಿವಸ ಇಪ್ಪತ್ನಾಲ್ಕು ಗಂಟೆ ಒಂದು ದಿವಸ ದೇವರ ರೂಮಲ್ಲಿ ಕೂತ್ಕೊಂಡು ಆ ದಿವಸ ಇನ್ನೊಂದು ಸಂಕಲ್ಪದ ಇಡೀ ದಿವಸ ನಾನು ಇಷ್ಟು ಸಂಖ್ಯಾಪೂರ್ವಕವಾಗಿ ನಾಮಜಪವನ್ನು ಮಾಡ್ತೇನೆ. ಹರೇ ಗುರುಗಳು ಕೊಟ್ಟ ಮಂತ್ರ ಇದ್ದರೆ ಅದು ಒಳ್ಳೆಯದು, ಅಥವಾ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮಂತ್ರವನ್ನು ಜಪ ಮಾಡಬೇಕು ಪ್ರತಿಯೊಬ್ಬರು. ಮತ್ತು ಮನೆಯ ಈ ಜಪ ಮಾಡುವ ಸಂಕಲ್ಪವನ್ನು ತೆಗೊಳ್ಳುವ ಒಂದಷ್ಟು ಭಾಗವತದ ದಶಮಸ್ಕಂದದ ಪಾರಾಯಣ ಮಾಡ್ಬೋದು, ಆ ಕಥೆಯನ್ನು ಓದಬಹುದು, ಅಥವಾ ಎಷ್ಟೋ ಆಚಾರ್ಯರು ಭಕ್ತರು ಕಥೆಯನ್ನು ಹೇಳ್ತಾರೆ, ಟಿ ವಿ ಮೊಬೈಲಲ್ಲೆಲ್ಲ ಬರ್ತದೆ, ಅದನ್ನು ನೋಡ್ಬೋದು, ಅದನ್ನು ಕೇಳ್ಬೋದು, ಶ್ರವಣ ಮಾಡ್ಬೋದು ಮತ್ತು ಕೀರ್ತನೆ ಮಾಡಬೇಕು. ಒಂದು ವೇಳೆ ಆಗದಿದ್ರೆ ನಾವು ಕೂತ್ಕೊಂಡು ಪುರಂದರದಾಸರ ಭಜನೆಗಳನ್ನು ಆಡಬೇಕು ಭಗವಂತನ ಎದುರಲ್ಲಿ. ಮನೆಯನ್ನು ಸ್ವಚ್ಛ ಮಾಡಬೇಕು. ಹೇಗೆ ನಾವು M L A, M P ಅಥವಾ ಮುಖ್ಯಮಂತ್ರಿಗಳು ಬಂದಾಗ ಹೇಗೆ ಸುಂದರವಾಗಿ ನಾವು ಸ್ವಚ್ಛ ಮಾಡ್ತೇವೆ ಅಲ್ವಾ ಎಲ್ಲ ನಮ್ಮ ಪರಿಸರಗಳನ್ನು, ಹಾಗೆ ನಾವು ತಳಿರು ತೋರಣಗಳಿಂದ, ರಂಗೋಲಿಗಳಿಂದ ಮನೆಯನ್ನು ಸ್ವಚ್ಛವಾಗಿ ಸೆಗಣಿ ಮತ್ತು ಗೋಮೂತ್ರವನ್ನು ಸಿಂಪಡಿಸಿ ಸಾರಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಎಲ್ಲರ ಮನೆಯಲ್ಲಿ ಟೈಲ್ಸ್ ಇದೆ, ಅದು ಸಾರಲಿಕ್ಕೆ ಅದಕ್ಕೆ ಸಿಂಪಡಿಸಬೇಕು. ಒಂದಷ್ಟು ದೀಪ ಧೂಪಗಳನ್ನು ಹಚ್ಚಿ ಭಗವಂತನನ್ನು ಸ್ವಾಗತ ಮಾಡೋದು. ಹೇಗೆ ದೊಡ್ಡ ನೋಡಿ, ನಾವು ಸಣ್ಣ ಪುಟ್ಟ ಈ ಮಂತ್ರಿಗಳನ್ನು ಕರೆಯುವಾಗ ಎಷ್ಟು ಸ್ವಾಗತ ಮಾಡ್ತೇವೆ, ಅದಕ್ಕಿಂತ ನೂರು ಪಟ್ಟು ಜಾಸ್ತಿ ಸ್ವಾಗತ ನಾವು ಮಾಡಬೇಕು. ಯಾಕಂದರೆ ಇಡೀ ಯೂನಿವರ್ಸಲ್ ಗಾಡ್, ಯೂನಿವರ್ಸಲ್ ಬಾಸ್ ಬರ್ತಾ ಇದ್ದಾರೆ ಅಂತ ಆ ಭಗವಂತ ಬರುವಾಗ ನಾವು ಎಷ್ಟು ದೊಡ್ಡ ಮಟ್ಟದಲ್ಲಿ ತಯಾರಿ ಆಗಬೇಕು. ಆ ತಯಾರಿಯನ್ನು ಮಾಡುವ ಮಾಡಿ ಮತ್ತು ಆ ದಿವಸ ವಿಶೇಷವಾಗಿ ಯಾರಿಗಾದರೂ ಆಗುವುದಿಲ್ಲ, ನಮಗೆ ಕಷ್ಟ ಆಗ್ತದೆ, ಸ್ವಲ್ಪ ಫಲಾಹಾರ ತಗೊಳ್ಬೋದು ಅಥವಾ ನೀರು ಕುಡಿಬೋದು. ನೀರು ಆಗದಿದ್ದರೆ ಸ್ವಲ್ಪ ಫಲಾಹಾರ ತಗೊಳ್ಬೋದು, ಹಣ್ಣು ಹಂಪಲುಗಳನ್ನು ತಗೊಳ್ಬೋದು. ಅದರಲ್ಲಿ ಜೀವನ ಸಾಕ್ತದೆ, ಏನು ತೊಂದರೆ ಇಲ್ಲ. ಅದಕ್ಕಿಂತ ಕೆಳಗಡೆ ಬರಬೇಡಿ, ಯಾವುದು ಬೇಯಿಸಿದ ಅನ್ನವನ್ನು ತಿನ್ನಲಿಕ್ಕೆ ಹೋಗಬೇಡಿ. ಯಾರಿಗೆ ಇದು ಶಾಸ್ತ್ರ ಹೇಳ್ತದೆ, ಯಾರಿಗೆ ರೋಗ ಇದೆ, ಯಾರಿಗೆ ಯಾರು ಗರ್ಭಿಣಿ ಸ್ತ್ರೀಯರಿದ್ದಾರೆ, ಯಾರು ವೃದ್ಧ ವಯೋವೃದ್ಧರಿದ್ದಾರೆ, ಯಾರಿಗೆ ಮಕ್ಕಳಿದ್ದಾರೆ ಅವರೆಲ್ಲ ಬೇಡ. ಯಾರು ಮಕ್ಕಳಿದ್ದಾರೆ ಅವರಿಗೆಲ್ಲ ಆಗದಿದ್ದರೆ ಬೇಡ, ಆದರೆ ಉತ್ತಮ, ಎಲ್ಲರೂ ಮಾಡ್ಬೋದು. ಇನ್ನು ಇದನ್ನು ನಾವು ರೋಗಿ ಇದೆ, ಅಸಿಡಿಟಿ ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅಸಿಡಿಟಿ ನಾಶ ಆಗ್ತದೆ ನೀವು ಈ ಉಪವಾಸವನ್ನು ಮಾಡಿದರೆ ಅಲ್ವಾ. ರೋಗಗಳು ಗುಣ ಆಗ್ತದೆ ಉಪವಾಸವನ್ನು ಮಾಡುವುದು. ಯಾಕೆಂದರೆ ಇದು ಭಗವಂತನಿಗೋಸ್ಕರ ಮಾಡುವುದು. ಭಗವಂತ ಈ ಶರೀರದಲ್ಲಿಯೇ ಇದ್ದಾನೆ, ಬೇರೆ ಬೇರೆ ಇಂದ್ರಿಯಗಳಲ್ಲಿ, ಈ ಹತ್ತು ಇಂದ್ರಿಯಗಳಲ್ಲಿ, ಇಂದ್ರಿಯಗಳ ವಿಷಯಗಳಲ್ಲಿ ಎಲ್ಲದರಲ್ಲಿ ಭಗವಂತನೇ ನಮ್ಮನ್ನು ಸಾಕಿ ಇದ್ದು ನಮ್ಮನ್ನು ಸಾಕಿ ಸಲಹಿ ಪೋಷಿಸುವುದು ಭಗವಂತನೇ, ನಾವಲ್ಲ. ಆದ್ದರಿಂದ ಅವನ ಸಂತುಷ್ಟಕ್ಕೋಸ್ಕರ ನಮ್ಮ ಇಂದ್ರಿಯಗಳಿಗೆ ಬಲ ಸಿಗಬೇಕು, ಮನಸ್ಸಿಗೆ ಬಲ ಸಿಗಬೇಕು, ನಮಗೆ ಅಂತಿಮವಾಗಿ ಮೋಕ್ಷನೂ ಸಿಗಬೇಕಂತ ಹೇಳಿದರೆ ಇದನ್ನು ಮಾಡಬೇಕು. ಪುರ ಶಂಕರಾಚಾರ್ಯರು ಹೇಳ್ತಾರೆ, ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಅಂತ ಹೇಳಿದರು. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಾಹಿ ನಾಹಿ ರಕ್ಷತಿ ಟುಕ್ರನ್ ಕರ್ಣೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೀ ಶಯನಂ ಇಹ ಸಂಸಾರೇ ಬಹುದುಸ್ತರೇ ಕೃಪಯಾ ಪಾಯಿ ಪಾಯಿ ಮುರಾರೇ ಅಂತ ಹೇಳಿದ್ದಾರೆ.
ನಾವು ಈ ಪುನರಪಿ ಜನನ ಮರಣ ಚಕ್ರಗಳಿಂದ ಪಾರಾಗಬೇಕಾದ್ರೆ ಮತ್ತು ಯಮನ ಭಯ ಇರಬಾರದಾದರೆ, ಈ ಯಮರಾಜನ ಭಯ ಎಲ್ರಿಗೆ ಇದೆ, ಮೃತ್ಯು ಭಯ ಎಲ್ರಿಗೆ ಇದೆ, ಅದರಿಂದ ಮುಕ್ತರಾಗಬೇಕಾದ್ರೆ ಗೋವಿಂದನ ಭಜನೆ ಮಾಡಬೇಕಂತೆ. ಆ ದಿವಸ ಒಂದು ದಿವಸ ನಾವು ಆ ಭಗವಂತನ ಆ ಉಪವಾಸವನ್ನು ಮಾಡಬಹುದು ಅಲ್ವಾ? ಒಂದು ವೇಳೆ ಮಾಡದಿದ್ರೆ, ಆ ಆ ರೀತಿ ಏಕಾದಶಿ ಹಾಗೆ ವ್ರತವನ್ನು ಮಾಡದಿದ್ರೆ ಏನು ಫಲ ಅಂತ ಕೇಳಿದರೆ ಪುರಂದರದಾಸರು ಹೇಳ್ತಾರೆ, ಹರಿ ಶಾಸ್ತ್ರಗಳಲ್ಲಿ ಹೇಳಿದೆ, ದಾಸರು ಅದನ್ನು ತುಂಬ ಸ್ಪಷ್ಟವಾಗಿ ನಮಗೆ ಕೊಟ್ಟಿದ್ದಾರೆ. ಹರಿದಿನದಲ್ಲಿ ಉಂಡ ನರನನು ಯಮನು ಕಾವಲಿ ಒಲಸುಡುವನು ಅಂತ ಹೇಳ್ತಾರೆ. ಅದು ಭಜನೆಯನ್ನು ಓದಿ, ಅದರಲ್ಲಿ ಅಂದಿನ ಅನ್ನವು ನಾಯಿ ಮಾಂಸವು, ಅಂದಿನ ಅನ್ನವು ಕ್ರಿಮಿ ಭೋಜನವು, ಸಾವಿರ ಗೋ ಹತ್ಯೆ ಪಾಪವು, ಸಾವಿರ ವಿಪ್ರರನ್ನು ಕೊಂದ ಪಾಪವು ಅಂತ ಹೇಳಿದ್ದಾರೆ. ಯಾಕೆ ಬೇಕು ಅದು? ಒಂದು ಬ್ರಹ್ಮ ಹತ್ಯೆ, ಒಂದು ಗೋ ಹತ್ಯೆ ಮಾಡಿದರೆ ನಾವು ಎಲ್ಲ ಕುಟುಂಬ ನಾಶ ಆಗ್ತದೆ ನಮ್ಮದು. ಅದರಿಂದ ಆ ದಿವಸ ನೀವು ಖಾಲಿ ಅನ್ನ ತಿಂದರೆ ಸಾಕಂತೆ, ಅಷ್ಟು ಪಾಪ ಇದೆ, ಶಾಸ್ತ್ರ ಹೇಳಿದೆ ಅಲ್ವಾ? ಹಾಗೆ ಅದನ್ನು ನಾವು ಆ ಪಾಪವನ್ನು, ಪಾಪ ಬೇಡವಾ, ನಮಗೆ ಪುಣ್ಯ ಬೇಕಾ, ಆ ದಾರಿದ್ರ್ಯಗಳೆಲ್ಲ ದೂರ ಆಗಬೇಕಾ? ಹಾಗಾದರೆ ಭಗವಂತನು ನಮ್ಮ ಮನೆಗೆ ಕರೀಬೇಕು. ದೇವ ಬಂದ ಮನೆಗೆ, ದೇವ ಬಂದ, ನಮ್ಮ ಸ್ವಾಮಿ ಬಂದ, ದೇವರ ದೇವ ಶಿಖಾಮಣಿ ಬಂದನು ಅಂತ ಪುರಂದರದಾಸರು ಹೇಳ್ತಾರೆ. ಭಗವಂತನನ್ನು ಕರಿಬೇಕು, ಭಗವಂತ ಬರ್ತಾನೆ. ಹೃದಯದಲ್ಲಿ ಪ್ರೀತಿ ಇಟ್ಟು ಭಕ್ತಿಯಿಂದ ಭಗವಂತನನ್ನು ಕರೆದರೆ, ಆ ದಿವಸ ಭಗವಂತನಿಗೋಸ್ಕರ ಇಷ್ಟೆಲ್ಲ ಮಾಡಿದರೆ ಖಂಡಿತವಾಗಿ ಭಗವಂತ ಬರ್ತಾನೆ, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಭಗವಂತ ಬರುವುದು ದೊಡ್ಡವರ ಮನೆಗೆ ಅಲ್ಲ, ಈ ಹಣ ಇದ್ದವರ ಮನೆಗೆ ಅಲ್ಲ, ಅಥವಾ ದೊಡ್ಡ ಪದವಿಯಲ್ಲಿದ್ದವರ ಮನೆಗೆ ಅಲ್ಲ, ಅಥವಾ ದೊಡ್ಡ ಜಾತಿಯಲ್ಲಿ ಹುಟ್ಟಿದ ಮನೆ ಅವರಿಗೆಲ್ಲ ಬರುವುದು. ಭಗವಂತ ಬರುವುದು ಯಾರ ಹೃದಯದಲ್ಲಿ ಭಗವಂತನ ಬಗ್ಗೆ ಭಕ್ತಿ ಇದೆ, ಭಗವಂತನ ಭಕ್ತರ ಬಗ್ಗೆ ಭಕ್ತರ ಬಗ್ಗೆ ಭಕ್ತಿ ಇದೆ ಅಂತ ಭಗವಂತನ ಹೃದಯವಂತರ ಮನೆಗೆ ಭಗವಂತ ಬರ್ತಾನೆ. ಭಗವಂತನಿಗೆ ಪ್ರೀತಿ ಬೇಕು. ಭಗವಂತನಿಗೆ ನಿಮ್ಮ ಅದು ಐಶ್ವರ್ಯ, ಅದು ದೊಡ್ಡ ಶೃಂಗಾರ, ದೊಡ್ಡ ಹೂವಿನ ಮಾಲೆ, ಅದನ್ನೆಲ್ಲ ಬೇಡ ಭಗವಂತ. ಯಾಕೆಂದರೆ ಗೋಕುಲದಲ್ಲಿರುವಾಗ ಕಾಡಲ್ಲಿದ್ದ ಹೂಗಳನ್ನು ಶೃಂಗಾರ ಮಾಡಿ ಸುಂದರವಾಗಿ ನವಿಲಿನ ಗರಿಯೆಲ್ಲ ಇಟ್ಟು ಸುಂದರವಾಗಿ ಕಾಣ್ತಾ ಇದ್ದ. ಅವನಿಗೆಲ್ಲ ನಿಮ್ಮ ಇದೆಲ್ಲ ಬೇಡ, ಯಾಕೆಂದರೆ ಅವನದೇ ಸಂಪತ್ತು, ಅವನದೇ ಸಂಪತ್ತು ನಾವು ಅವನಿಗೆ ಕೊಡುವುದು. ಇದೆಲ್ಲ ಸೃಷ್ಟಿ ಮಾಡಿದ ಅವನೇ. ಅದರಿಂದ ಆ ಸಂಪತ್ತು ಅವನದು ಇರುವಾಗ ನಾವು ಅವನಿಗೆ ಏನನ್ನು ಕೊಡುವುದು? ನಾವು ಖಾಲಿ ಭಕ್ತಿ ಮಾತ್ರ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯ ಪ್ರಯಚ್ಛತಿ ಅಂತ ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದ್ದಾನೆ. ಭಕ್ತಿಯಿಂದ ಅವನನ್ನು ಸ್ಮರಿಸಬೇಕು ಅಂತ ಹೇಳಿದೆ. ಅಂತ ಆ ಭಗವಂತನನ್ನು ಬರುವಾಗ ನಾವು ಕರೆಯಬಹುದು. ಭಗವಂತ ಬರ್ತಾನೆ ಖಂಡಿತ. ಹೇಗೆ ನಾವು ಸೇವೆ ಮಾಡಬೇಕಂತ, ಹೇಗೆ ಶೃಂಗಾರ ಮಾಡಬೇಕಂದ್ರೆ ಶಾಸ್ತ್ರಗಳಲ್ಲಿ ಹೇಳಿದೆ. ರಾಮಾಯಣದಲ್ಲಿ ಆ ಶಬರಿಯು ಭಗವಂತನನ್ನು ಹೇಗೆ ಕರೆಯಿತು ನೋಡಿ. ಎಷ್ಟೋ ಸಾವಿರ ವರ್ಷದಿಂದ ಅವಳು ಮತುಂಗ ಅವರ ಗುರುಗಳ ಮಾತನ್ನು ಕೇಳಿ, ಗುರುಗಳು ಹೇಳ್ತಾರೆ, ನಿನ್ನ ಮನೆಗೆ ನಿನ್ನ ಸೇವೆಯನ್ನು ಗುರುಗಳ ಆಶೀರ್ವಾದ, ಗುರುಗಳ ಆಶೀರ್ವಾದದಲ್ಲಿ ಭಗವಂತನು ಬರ್ತಾನೆ. ಆ ಗುರುಕೃಪೆ, ಆ ಗುರುಕೃಪೆಯಿಂದ ಆ ಅವರ ಗುರುಗಳು ಹೇಳ್ತಾರೆ, ಮತಂಗ ಮುನಿಗಳು, ನಿನ್ನ ಮನೆಗೆ ಶ್ರೀರಾಮ ಬರ್ತಾನೆ ನಿನ್ನ ಕುಟೀರಕ್ಕೆ. ಅವಳು ಆವತ್ತಿನಿಂದ ಶುರು ಮಾಡ್ತಾಳೆ ದಿನಾಲೂ ಶೃಂಗಾರ ಮಾಡಲಿಕ್ಕೆ. ಭಗವಂತ ಬರುವ ಆ ದಾರಿಯಲ್ಲಿ ಹೂವಿನ ಕಾಡಿನ ಹೂಗಳನ್ನು ಆಸಿ ಅದರಲ್ಲಿ ಸ್ವಲ್ಪ ಸಹ ಮುಳ್ಳು ಇಲ್ಲದಾಗೆ ನೋಡಿ, ಯಾಕೆಂದರೆ ಭಗವಂತನ ಖಾಲಿ ಕಾಲಲ್ಲಿ ಬರ್ತಾ ಇದ್ದಾನೆ, ಅವನಿಗೆ ತಾಗಬಾರ್ದು, ಭಗವಂತನ ಕಲ್ಲು ಚುಚ್ಚಬಾರ್ದು ಎಂಬ ದೃಷ್ಟಿಯಿಂದ, ಆ ಭಾವದಿಂದ ಭಗವ ನೋಡಿ, ಆ ಭಾವ ಇರಬೇಕು ನಮ್ಮಲ್ಲಿ. ಭಗವಂತನನ್ನು ಸೇವೆ ಮಾಡುವಾಗ ಆ ಭಾವ, ಭಗವಂತ ಬರ್ತಾ ಇದ್ದಾನೆ, ಭಗವಂತನಿಗೆ ಏನು ಇದಾಗಬಾರ್ದು, ಕಲ್ಲಿಗೆ ಕಾಲಿಗೆ ಏನು ತಾಗಬಾರ್ದು, ಆ ಭಾವದಿಂದ ಭಗವಂತ ಬರ್ತಾ ಇದ್ದ, ಬರ್ತಾನಂತ ದಿನ ಒಂದು ದಿವಸ ಅಲ್ಲ, ಇವತ್ತು ಹಾಕಿ ಇವತ್ತು ಭಗವಂತ ಬರಲಿಲ್ಲ, ನಾಳೆ ಬೇಡ, ಯಾವಾಗ ಬರ್ತಾರೆ ಆಗ ಹಾಕುವ ಅಂತ. ಹಾಗೆ ಅಲ್ಲ, ದಿನ ಬೆಳಿಗ್ಗೆ ಹಾಕುವುದು, ಸಾಯಂಕಾಲ ತನಕ ದೇವರ ನಾಮಸ್ಮರಣೆ ಮಾಡ್ತಾ ಇರುವುದು, ಬರ್ತಾನೆ ರಾಮ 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 ಅಂತ. ಆ ದಿವಸ ಬರಲಿಲ್ಲ, ಮರುದಿವಸ ಹಾಗೆ, ಅದರ ಮರುದಿವಸನೂ ಹಾಗೆ, ದಿನಾಲು ಇದೇ ಕೆಲಸ, ಭಗವಂತನಿಗೋಸ್ಕರ ಕರ್ಮ ಮಾಡ್ತಾ ಇದ್ರು, ಭಗವಂತನಿಗೋಸ್ಕರನೇ ಕೆಲಸ. ನಾವು ಸಹ ಹಾಗೆ ಮಾಡಬೇಕು, ಭಗವಂತನಿಗೋಸ್ಕರ ಮಾಡೋದು. ಯಾಕೆಂದ್ರೆ ಇರುವುದು ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ, ಅದರಲ್ಲಿ ಯಾಕೆ ನಾವು ಇಷ್ಟೆಲ್ಲ ಜಂಜಟ್ ಇಡೀ ದಿವಸ ಓಡ್ತಾ ಇರುವುದು, ಒಂದು ಸಣ್ಣ ಹೊಟ್ಟೆಗೋಸ್ಕರ ಇಷ್ಟು ಯಾಕೆ ಕಷ್ಟಪಡುವುದು ಅಲ್ವಾ? ಕೃಷಿ ಮತ್ತು ಗೋವಿ ಗೋವಿನ ಸೇವೆಯನ್ನು ಮಾಡಿ ಮಾಡಿ ಆ ಕೃಷಿಯಲ್ಲಿ ಬಂದ ಹಣದಿಂದಲೇ ನಾವು ನಮ್ಮ ಸೇವೆಯನ್ನು ಮಾಡಬಹುದು ಅಲ್ವಾ? ಈಗ ಇನ್ನೊಂದು ವಿಷಯ ಏನಂದರೆ, ಭಗವಂತ ಶ್ರೀಕೃಷ್ಣನು ಬಂದದ್ದು ಅದಕ್ಕೆ ಗೋವು ಮತ್ತು ಕೃಷಿಯೊಟ್ಟಿಗೆ ಇದ್ದು, ಬಲರಾಮ ಕೃಷಿ ಮಿನಿಸ್ಟ್ರಿ ಆಗಿದ್ದರು, ಕೃಷ್ಣ ಕೌ ಮಿನಿಸ್ಟ್ರಿ ಆಗಿದ್ರು. ಇಬ್ಬರು ಗೋವು ಮತ್ತು ಕೃಷಿ, ಗೋರಕ್ಷ ವಾಣಿಜ್ಯಂ, ಈ ಎರಡರಲ್ಲಿ ನಮ್ಮ ನಾವು ಬೇಕಾದಷ್ಟು ನಾವು ಪಡೆಯಬಹುದು. ಭಾರತ ಇದ್ದದ್ದೇ ಕೃಷಿ ಮತ್ತು ಗೋವಿನಲ್ಲಿ, ಕೃಷಿ ಪ್ರಧಾನ ದೇಶ ಇದು. ಅಷ್ಟು ಆ ಆ ಗೋವು ಮತ್ತು ಕೃಷಿ ಇದ್ದಾಗ ನಮ್ಮಲ್ಲಿ ಬಂಗಾರಗಳು ಐಶ್ವರ್ಯಗಳು ಇತ್ತು. ಎಷ್ಟೋ ಜನರು ಇಲ್ಲಿ ದೋಚಲಿಕ್ಕೆ ಬಂದದ್ದು ಅದಕ್ಕೆ. ದೋಚಿ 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 ಈಗಲೂ ಒಂದು ದೇವಸ್ಥಾನದಲ್ಲಿ ನಮ್ಮ ಒಂದಷ್ಟು ಆ ಬಂಗಾರ ಇದೆ, ಆ ಬಂಗಾರವನ್ನು ಲೆಕ್ಕ ಮಾಡಲಿಕ್ಕೆ ಆಗ್ತಾ ಇಲ್ಲ. ಎಷ್ಟೋ ದೇವಸ್ಥಾನಗಳಲ್ಲಿ ಇವೆ. ಯಾಕೆ? ಆಗ ಕೃಷಿ ಮತ್ತು ಗೋವಿತ್ತು. ಆದ್ದರಿಂದ ಆ ಗೋವು ಮತ್ತು ಕೃಷಿ ಸಂಪತ್ತು ಅದನ್ನೇ ಉಳಿಸಲಿಕ್ಕೆ ಭಗವಂತ ಬಂದದ್ದು. ಭಾಗವತದಲ್ಲಿ ಒಂದು ಶ್ಲೋಕ ಇದೆ, ತಥಾ ಆರಭ್ಯನಂದಸ್ಯ ವ್ರಜ ಸರ್ವ ಸಮೃದ್ಧಿಮಾನ್ ಹರೇರ್ ನಿವಾಸಾತ್ಮ ಗುಣೈರಮ ಕ್ರೀಡಮ ಬಹುನ್ನ ಬಹುನೃಪಃ. ಅಂದರೆ ಹೇಳ್ತಾರೆ, ಪ್ರಿಯ ಪರೀಕ್ಷಿತ, ಶ್ರೀಕೃಷ್ಣನು ಅವತರಿಸಿದ ಕ್ಷಣದಿಂದ ನಂದಭವನವು ದಿವ್ಯ ಲಕ್ಷಣಗಳಿಂದ ಸಂಪನ್ನವಾಯಿತು. ಮಾತ್ರವಲ್ಲ, ವ್ರಜಭೂಮಿಯು ಲಕ್ಷ್ಮೀದೇವಿಯ ವಿಹಾರ ತಾಣವಾಯಿತು. ಭಗವಂತ ಅಲ್ಲಿ ಅವತರಿಸಿದ ಕ್ಷಣದಿಂದ ಆ ನಂದಗೋಕುಲವು ದಿವ್ಯ ಲಕ್ಷಣ. ದಿವ್ಯ ಲಕ್ಷಣ ಅಂದರೆ ಮರಗಿಡಗಳು ಹಣ್ಣುಗಳನ್ನು ಹಂಪಲುಗಳನ್ನು ಯಾವ ಋತುವಲ್ಲಿ ಹಣ್ಣು ಕೊಡುವುದಿಲ್ವ, ಈಗ ವರ್ಷ ಋತುವಲ್ಲಿ ಮಾವಿನ ಹಣ್ಣು ಕೊಡುವುದಿಲ್ಲ, ಆವತ್ತು ಕೊಟ್ಟಿತ್ತಂತೆ. ಅಂದರೆ ಖುಷಿಯಲ್ಲಿ ಅಲ್ಲಿ ಭಗವಂತನ ಆ ಸಾನ್ನಿಧ್ಯ ಇತ್ತು.
ಹಾಗೆ ಆ ಆ ಆ ಮತ್ತೆ ಇನ್ನೊಂದೇನೆಂದರೆ, ಗೋವುಗಳು ಕಾಮಧೇನು ರೂಪದಲ್ಲಿ ಕೇಳಿದನ್ನು ಕೊಡ್ತಾ ಇತ್ತಂತೆ. ಭೂಮಿಯಲ್ಲಿ ದವಸ ಧಾನ್ಯಗಳು ಬೇಕಾದಷ್ಟು ಇದೆ. ಮುಂದೆ ಹೇಳ್ತಾರೆ, ನಂದ ಮಹಾರಾಜನು ನ ಕಂಸನಿಗೆ ಕರ ಕರ ಅಂದರೆ ಟ್ಯಾಕ್ಸ್ ಕೊಡಲಿಕ್ಕೆ ಹತ್ತು ವರ್ಷದ ಮುಂದಿನ ತನಕ ಟ್ಯಾಕ್ಸನ್ನು ಕೊಟ್ಟು ಬಿಟ್ಟಂತೆ. ಅಷ್ಟು ದವಸ ಧಾನ್ಯಗಳು ಬಂತು ಎಲ್ಲರ ಮನೆಯಲ್ಲಿ. ಬ್ರಜದಲ್ಲಿ ಪ್ರತಿಯೊಂದು ಒಬ್ಬರ ಮನೆಯಲ್ಲಿ ಅವರ ಖಜಾನೆ ತುಂಬಿ ಹೋಯ್ತಂತೆ. ವಜ್ರ, ವೈಡೂರ್ಯ, ಬಂಗಾರ ಇದೆಲ್ಲ ಬಂತಂತೆ. ಯಾರು ಹೇಳಿದ್ದು ಕೃಷ್ಣನ ಭಕ್ತರು ಪಾಪದವರು ಅಂತ? ಅವರಲ್ಲಿ ಹಣ ಇರುವುದಿಲ್ಲ, ಅವರೆಲ್ಲ ರಾಮನನ್ನು ಕೃಷ್ಣನನ್ನು ಭಜನೆ ಮಾಡಿದರೆ ನಾವೆಲ್ಲ ಲಾಸ್ ಆಗ್ತೇವೆ ಅಂತ. ಅದು ತಪ್ಪು ಕಲ್ಪನೆ. ಅದು ನಮ್ಮನ್ನು ಮನೆಗೆ ನಮ್ಮ ಮನಸ್ಸಿಗೆ ತುಂಬಿದ್ರು ಎಲ್ಲರೂ. ಆ ಇಲ್ಲಿ ಹೇಳ್ತಾ ಇದೆ, ಭಗವಂತ ಮನೆಗೆ ಬಂದಾಗ ಅವನಲ್ಲಿ ಇರುವಂಥ ಗುಣ, ಭಗ ಅಂದರೆ ಆರು ಐಶ್ವರ್ಯಗಳು. ಆ ಭಗವಂತನು ಮನೆಗೆ ಬಂದಾಗ ಎಲ್ಲ ಐಶ್ವರ್ಯಗಳು ಬರ್ತದೆ. ಲಕ್ಷ್ಮೀದೇವಿ ಸ್ವಯಂ ಬರ್ತಾಳೆ. ಇದನ್ನೇ ಭಗವದ್ಗೀತೆಯಲ್ಲಿ ಹೇಳಿದೆ, ಯತ್ರ ಶ್ರೀ ಕೃಷ್ಣ ವಿಜಯರ್ಭೂತ ಮತಿರ್ಮಮ. ಎಲ್ಲಿ ಕೃಷ್ಣ ಇರ್ತಾನೆ, ಎಲ್ಲಿ ಕೃಷ್ಣ ಇರ್ತಾನೆ ಅಲ್ಲಿ ಪಾರ್ಥ ಇರ್ತಾನೆ, ಎಲ್ಲಿ ಪಾರ್ಥ ಇರ್ತಾನೆ ಅಲ್ಲಿ ವಿಜಯ ಇರ್ತದೆ ಅಂತ ಹೇಳ್ತದೆ. ಕೃಷ್ಣ ಎಲ್ಲಿ ಇರ್ತಾನೆ ಅಲ್ಲಿ ಲಕ್ಷ್ಮೀದೇವಿ ಇರ್ತಾರೆ, ಅಲ್ಲಿ ವಿಜಯನೇ ಇರ್ತದೆ, ಯಾವಾಗಲೂ ನಾವು ವಿಜಯದಲ್ಲಿ ಇರ್ತೇವೆ ಅಂತ ಭಗವಂತನ ನಾವು ಈ ರೀತಿ ಕರೆಯಬೇಕು. ಮತ್ತೆ ಆ ಹೇಗೆ ಅವನ ಸೇವೆ ಮಾಡಬೇಕು ಅದನ್ನೆಲ್ಲ ನಾವು ಶಾಸ್ತ್ರದಲ್ಲಿ ನೋಡಿದ್ದೇವೆ, ಕೇಳಿದ್ದೇವೆ. ಮತ್ತೆ ವಿದುರನ ಮನೆಗೆ ಭಗವಂತ ಬರ್ತಾನೆ. ದುರ್ಯೋಧನು ಕರೆದ, ರಾಜಭವನ ದೊಡ್ಡ ವ್ಯಕ್ತಿ, ಬೇಕಾದಷ್ಟು ರಾಜಭೋಗ ಕೊಡಬಹುದಿತ್ತು. ಭಗವಂತ ತಿನ್ನಲಿಕ್ಕೆ ಹೋಗಲಿಲ್ಲ. ಅದರ ಬದಲು ಎಲ್ಲಿ ಭಕ್ತ ತನ್ನ ಇದ್ದಾನೆ ವಿದುರ, ಅವರ ಮನೆಗೆ ಹೋಗಿ, ವಿದುರ ಇರಲಿಲ್ಲ, ವಿದುರನ ಹೆಂಡತಿ ವಿದುರಾಣಿ ಇದ್ದರು. ಅವರು ಹೇಳ್ತಾರೆ ಆಚಾರ್ಯರೆಲ್ಲ ಸಾಧು ಸಂತರು ಶಾಸ್ತ್ರದಲ್ಲಿ ಇದೆ, ಅವ ಆ ಬಾಳೆಹಣ್ಣನ್ನು ಭಗವಂತ ಹೋಗಿ ಕೇಳ್ತಾನೆ, ನನಗೆ ಹಸಿವು ಆಗ್ತದೆ ಏನಾದರೂ ಕೊಡು ಹೇಳ್ತಾರೆ. ಆಗ ಆ ವಿದುರಾಣಿ ತನ್ನ ಭಗವಂತನು ನೋಡಿ ಖುಷಿಯಿಂದ ಆ ಬಾಳೆಹಣ್ಣು ಬಿಸಿಕಿ ಬಿಸಾಕಿ ಬಾಳೆಹಣ್ಣಿನ ಸಿಪ್ಪೆಯನ್ನು ಕೊಡ್ತಾನಂತೆ ಕೊಡ್ತಾಳಂತೆ. ಅದನ್ನು ನೋಡಿ ಭಗವಂತನು ತುಂಬ ಪ್ರೀತಿಯಿಂದ ತಿಂತಾ ಇದ್ದಾನಂತೆ. ತಿಂದು ಖುಷಿಯಲ್ಲಿ ಆನಂದ ಬಾಷ್ಪ ಬರ್ತಾಯಿತ್ತು. ಅಷ್ಟೊತ್ತಿಗೆ ವಿದುರ ಬರ್ತಾನೆ. ವಿದುರ ಬಂದಾಗ ವಿದುರ ಕೇಳ್ತಾನೆ, ನೀನು ಏನು ಮಾಡ್ತಾ ಇದ್ದಿ ಭಗವಂತನಿಗೆ ಇದನ್ನು ಕೊಡ್ತಾ ಇದ್ದೀಯಾ, ಯಾವುದು ಹಣ್ಣು ಹಂಪಲುಗಳ ಸಿಪ್ಪೆಯನ್ನು ಕೊಡ್ತಾ ಇದ್ದ? ಆಗ ಕೃಷ್ಣ ಹೇಳ್ತಾನೆ, ಏ ಭುವ, ಭುವ ಅಂದರೆ ಅವರ ಮಾವ ಆಗ್ತಾರೆ, ನೀವು ಬಂದು ನನ್ನ ಭಕ್ತಿ ಆ ಟೇಸ್ಟನ್ನು ಬಿಗಡಾಯಿಸಿದ್ದೀರಿ, ಅದರಿಂದ ನೋಡಿ ಭಕ್ತಿಯಿಂದ ಕೊಟ್ಟರೆ ಭಗವಂತ ತಿಂತಾನೆ. ಅದರಿಂದ ಭಕ್ತಿಯಿಂದ ಆ ದಿವಸ ನಾವು ಭಗವಂತನನ್ನು ಕರೆಯುವ. ಮತ್ತು ಇನ್ನೊಂದೇನಂದ್ರೆ ಹೇಗೆ ಮಾಡಬೇಕು, ಸಾಯಂಕಾಲ ತನಕ ನಿಮ್ಮ ಹತ್ತಿರದಲ್ಲಿ ಎಲ್ಲಿಯಾದರೂ ಇಸ್ಕಾನ್ ಟೆಂಪಲ್ ಇದ್ದರೆ ಅಲ್ಲಿ ಹೋಗ್ಬೋದು. ಅಲ್ಲಿ ತುಂಬ ಸುಂದರವಾಗಿ ಎಲ್ಲ ಮಾಡ್ತಾರೆ, ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ಮತ್ತು ಅಲ್ಲಿ ರಾತ್ರಿ ಅಭಿಷೇಕ ಇರ್ತದೆ, ಕಥೆ ಇರ್ತದೆ, ಭಕ್ತರ ಸಂಘ ಮಾಡಬೇಕು. ಸತ್ಸಂಗ ಆ ದಿವಸ ಮಾಡಿದರೆ ಒಳ್ಳೆಯದು. ಸಾಯಂಕಾಲದ ಹೊತ್ತಿಗೆ ಹೋಗಿ, ಅಥವಾ ಹತ್ತಿರದಲ್ಲಿ ಇದ್ದ ಇದ್ದ ಎಲ್ಲ ಕೃಷ್ಣನ ದೇವಸ್ಥಾನ, ಶಿವನ ದೇವಸ್ಥಾನ, ಇಲ್ಲ ದೇವಸ್ಥಾನ ಹೋಗಿ ಭಗವಂತನ ಬಗ್ಗೆ ಪ್ರಾರ್ಥನೆ ಮಾಡಿ ಅಲ್ಲಿ.
ಮತ್ತು ಇನ್ನೊಂದು, ಮನೆಯಲ್ಲಿ ಆಚರಣೆ ಮಾಡಿ. ಯಾರ ಯಾರ ಮನೆಯಲ್ಲಿ ವಿಗ್ರಹ ಇದೆ, ಶಾಲಿಗ್ರಾಮ ಇದೆ, ಅವರಂತೂ ಅವರಿಗೆ ಗೊತ್ತಿದೆ ಪೂಜೆಯ ವಿಧಿವಿಧಾನಗಳು. ಆದರೆ ಯಾರ ಮನೆಯಲ್ಲಿ ಇಲ್ವಾ, ಒಂದು ಸಣ್ಣ ಕೃಷ್ಣನ ಫೋಟೋ ಇಟ್ಟು ಅದಕ್ಕೆ ದೀಪ ಧೂಪ ಪುಷ್ಪಗಳನ್ನು ಅರ್ಚನೆ ಮಾಡಿ ಆ ಭಗವಂತನನ್ನು ಪ್ರಾರ್ಥನೆ ಮಾಡಿ ಒಂದಷ್ಟು ನೈವೇದ್ಯಗಳನ್ನು ಮನೆಯಲ್ಲೇ ಸುಂದರವಾಗಿ, ನಾನೀಗ ಹೇಳಿದೆ ಆ ಇವರು ಶಬರಿಯವರು ಹೇಗೆ ಮಾಡಿದರು ಹಾಗೆ ಭಗವಂತನಿಗೊಂದು ಒಳ್ಳೆ ಪಾತ್ರೆಯಲ್ಲಿ ಭಗವಂತನಿಗೆ ನೈವೇದ್ಯವನ್ನು ಮಾಡಿ, ಏನೋ ಹಾಲಿನ ಪಾಯಸನ, ಒಂದು ಉಂಡೆ, ಚಕ್ಕುಲಿ ಅಥವಾ ಬೇರೆ ಯಾವುದೇ ಫಲವಸ್ತುಗಳ ಬೇರೆ ಬೇರೆ ವ್ಯಂಜನಗಳನ್ನು ಮಾಡಿ ಭಗವಂತನಿಗೆ ರಾತ್ರಿ ಅಲ್ಲಿ ಇಡಿ ಇಟ್ಟು ನೈವೇದ್ಯ, ಅದಕ್ಕೆ ತುಳಸಿ ಹಾಕಿ ಭಗವಂತನ ಹತ್ರ ಭಾವದಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಭಗವಂತ ನೀನು ಇದನ್ನು ಸ್ವೀಕರಿಸು, ಸ್ವೀಕರಿಸಿ ನಮಗೆಲ್ಲರಿಗೂ ಆಶೀರ್ವಾದವನ್ನು ಮಾಡು, ನೀನು ಇಲ್ಲೇ ಕೂತ್ಕೋ ಅಂತ ಹೇಳಿದರೆ ಭಗವಂತ ಖಂಡಿತ ನಮ್ಮ ಪ್ರೀತಿಗೆ ಭಕ್ತಿಗೆ ಮೆಚ್ಚಿ ಅಲ್ಲೇ ಇರ್ತಾನೆ. ಯಾವಾಗಲೂ ನಮ್ಮ ಹೃದಯದಲ್ಲಿ ಇರ್ತಾನೆ. ಭಗವಂತ ಪ್ರತಿಯೊಂದು ಕಡೆಯಲ್ಲಿ ಇದ್ದಾನೆ, ಆದರೆ ಭಕ್ತಿಗೆ ಪ್ರಕಟ ಆಗ್ತಾನೆ, ಭಕ್ತರ ಮನೆಯಲ್ಲಿ ಪ್ರಕಟ ಆಗ್ತಾನೆ. ಅದರಿಂದ ನಾವು ಆ ಭಕ್ತರ ಆ ಭಗವಂತನ ಹತ್ರ ಈ ರೀತಿ ಪ್ರಾರ್ಥನೆ, ಒಂದು ಆರತಿ ಎತ್ತಿ ಹನ್ನೆರಡು ಗಂಟೆಗೆ, ಏನು ಗೊತ್ತಿಲ್ಲದಿದ್ರೆ ದೊಡ್ಡ ವಿಷಯನೇ ಇಲ್ಲ, ಭಗವಂತನಿಗೆ ಭಕ್ತಿ ಬೇಕು. ನಿಮ್ಮ ಈ ಪ್ರೋಟೋಕಾಲ್ ಏನಿದೆ ಅದು ಮಾಡಬೇಕು, ಇದು ಮಾಡಬೇಕು, ಅದೆಲ್ಲ ಬೇಡ. ಆ ಮಾಡಿದರೆ ಉತ್ತಮ, ಮಾಡಬೇಕು, ಜ್ಞಾನದಿಂದ ಮಾಡಬೇಕು, ಅದನ್ನು ಮಾಡಿದರೆ ಅತ್ಯುತ್ತಮ. ಒಂದು ವೇಳೆ ಗೊತ್ತಿಲ್ಲಪ್ಪ, ಗೊತ್ತಿಲ್ಲದೆ ಬಿಡಬೇಡಿ, ಭಗವಂತನಿಗೆ ಭಕ್ತಿ ಬೇಕು, ಅದನ್ನು ಕೊಡಿ, ನೋ ಪ್ರಾಬ್ಲಮ್ಸ್, ತೊಂದರೆ ಇಲ್ಲ. ಗೊತ್ತಿದ್ದವರಿಗೆ ಗೊತ್ತುಂಟು ಎಲ್ಲರಿಗೆ, ಗೊತ್ತಿಲ್ಲದವರಿಗೆ ಇದನ್ನು ಮಾಡಬೇಕು. ಅಟ್ಲೀಸ್ಟ್ ಒಂದು ಆರತಿ ಆದರೂ, ತುಪ್ಪದ ಆರತಿ ಅಥವಾ ತುಪ್ಪ ಇಲ್ಲದ್ರೆ ಎಣ್ಣೆಯಲ್ಲಿ ಬತ್ತಿಯನ್ನು ಹಾಕಿ ಒಂದು ಆರತಿ ಮಾಡಿ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿ, ಭಗವಂತ ಖಂಡಿತ ಬರ್ತಾನೆ. ಅದಕ್ಕೋಸ್ಕರ ಈ ಜನ್ಮಾಷ್ಟಮಿಯನ್ನು ಎಲ್ಲರೂ ತುಂಬ ಅದ್ಧೂರಿಯಾಗಿ ಮಾಡಿ. ಜನ್ಮಾಷ್ಟಮಿಯ ದಿವಸ ಊಟ ಅಂತೂ ಮಾಡಬೇಡಿ ಖಂಡಿತವಾಗಿ, ಯಾಕೆಂದರೆ ಅದು ಉಪವಾಸದ ದಿನ, ಅದು ಅದರಲ್ಲಿ ಎರಡು ಮಾತಿಲ್ಲ. ಉಪವಾಸ ಮಾಡದಿದ್ದರೆ ಯಮದಂಡ ಖಂಡಿತ ಬೀಳ್ತದೆ. ಮತ್ತು ಸಮಾಜದ ಒಂದು ವೇಳೆ ಭಗವಂತ ನಮ್ಮ ಮನೆಯಲ್ಲಿ ಬರದಿದ್ದರೆ ನಮಗೆ ದೊಡ್ಡ ದಟ್ಟ ದಾರಿದ್ರ್ಯ ಬರ್ತದೆ. ಇದರಲ್ಲಿ ಹೇಳಿದೆ, ಯಾವಾಗ ಭಗವಂತ ನಮ್ಮ ಮನೆಯಲ್ಲಿ ಅವತರಿಸುತ್ತಾನ ಆವತ್ತೇ ಆವತ್ತಿನಿಂದ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನಲಿ ನಲಿದಾ ನಲಿದಾಡುತ್ತಾರೆ. ಭಗವಂತ ಬರಬೇಕಲ್ಲ, ಲಕ್ಷ್ಮಿ ಬರಬೇಕಾದ್ರೆ ಆ ಭಗವಂತನನ್ನು ಕರೆಯಿರಿ, ಅದು ಸುಲಭ. ಭಗವಂತ ಅವತರಿಸುತ್ತಿದ್ದಾನೆ. ಮತ್ತೆ ಅವನ ಹತ್ರ ಒಂದು ಪ್ರಾರ್ಥನೆಯನ್ನು ಮಾಡಿ. ಭಗವಂತ ಬರುವುದು ಧರ್ಮದ ರಕ್ಷಣೆಗೋಸ್ಕರ, ಧರ್ಮದ ನಾಶಗೋಸ್ಕರ. ಇವತ್ತು ಸನಾತನ ಧರ್ಮದ ಮೇಲೆ ಏನು ಹಾನಿ ಆಗ್ತಾ ಇದೆ, ಎಲ್ಲರೂ ಬೇರೆ ಬೇರೆ ಜಾತಿಗಳಲ್ಲಿ, ಬೇರೆ ಬೇರೆ ಮತಗಳಲ್ಲಿ, ಬೇರೆ ಬೇರೆ ದೃಷ್ಟಿಯಲ್ಲಿ ವಿಭಾಗ ಆಗಿದ್ದಾರೆ. ಎಲ್ಲರೂ ಒಟ್ಟಿಗೆ ಆಗಿ ಭಗವಂತನನ್ನು, ಎಲ್ಲರಿಗೆ ದೇವರು ಒಂದೇ, ಭಗವಂತನೇ. ಬೇರೆ ಎಲ್ಲರೂ ಹೇಳೋದು ಭಗವಂತನೇ, ಅವರವರ ಭಾಷೆಯಲ್ಲಿ ಹೇಳಿರ್ಬೋದು. ಆ ಭಗವಂತನು ನಾಡಿದ್ದು ಬರ್ತಾ ಇದ್ದಾನೆ ಹದಿನಾರಕ್ಕೆ. ಅವನತ್ರ ಪ್ರಾರ್ಥನೆ ಮಾಡಿ. ವಿಶೇಷವಾಗಿ ಈ ಸಲ ಗೋವಿಗೋಸ್ಕರ ಮತ್ತು ನಂದಿಗೋಸ್ಕರ ಭಗವಂತನ ಹತ್ರ ಒಂದು ಪ್ರಾರ್ಥನೆ, ಅಪೀಲನ್ನು ಕೊಡಿ. ಅರ್ಜಿ ಅಂತ ಹೇಳ್ತೇವೆ ನಾವು. ಯಾರಾದರೂ ಪ್ರಧಾನಮಂತ್ರಿ ಬಂದು ಒಂದು ಅರ್ಜಿ ಕೊಡ್ತೇವೆಲ್ಲ, ಅದೇ ರೀತಿ ಭಗವಂತನ ಹತ್ರ ಒಂದು ಅರ್ಜಿಯನ್ನು ಕೊಡಿ. ಭಗವಂತನಿಗೆ ಹೇಳಿ, ಭಗವಂತ ನಿನ್ನ ಗೋವುಗಳು ಕಷ್ಟದಲ್ಲಿದೆ, ಗೋವುಗಳು ಇಲ್ಲದಿದ್ದರೆ ನಾವೆಲ್ಲರೂ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಅದರಿಂದ ಗೋರಕ್ಷಣೆಯ ಜವಾಬ್ದಾರಿಯನ್ನು ನೀನು ತಗೊಂಡು ಗೋರಕ್ಷಣೆಯನ್ನು ಮಾಡು. ಯಾರೆಲ್ಲ ರಾಜರಿದ್ದಾರೆ ಅಂದರೆ ಈಗ ನಡೆಯುವಂಥ ಈ ನಮ್ಮ ದೇಶವನ್ನು ನಡೆಸುವಂಥ ಜನರಿಗೆ ಅವರಿಗೆ ಬುದ್ಧಿಯನ್ನು ಕೊಡು, ಗೋರಕ್ಷಣೆಯನ್ನು ಮಾಡಲಿಕ್ಕೆ. ಗೋರಕ್ಷಣೆ ಆಗಬೇಕಾದ್ರೆ ಗೋಮಾಲಗಳು ಉಳಿಬೇಕು, ಆ ಗೋಮಾಲಗಳನ್ನು ಉಳಿಸುವಂಥ ಬುದ್ಧಿಯನ್ನು ಕೊಡು, ಎಲ್ಲ ಜನರಿಗೆ ಕ್ಷೇಮವನ್ನು ಕೊಡು ಎಂದು ಪ್ರಾರ್ಥನೆಯನ್ನು ಮಾಡಬೇಕು ನಾವು ಗೋ ಇವರ ಹತ್ರ, ಭಗವಂತನ ಹತ್ರ. ಯಾಕೆಂದರೆ ಗೋಬ್ರಾಹ್ಮಣ ಹಿತಾಯಚ, ಗೋ ಉಳಿದ್ರೆ ಎಲ್ಲ ಉಳಿತದೆ, ಬ್ರಾಹ್ಮಣರು ಉಳಿದ್ರೆ ಒಳ್ಳೆದಿರುತ್ತೆ. ಬ್ರಾಹ್ಮಣರಿಗೂ ಒಳ್ಳೆ ಬುದ್ಧಿಶಕ್ತಿಯನ್ನು ಕೊಡು, ಅವರೆಲ್ಲರಿಗೆ ಆ ಉಪದೇಶ ಮಾಡುವಂತೆ ಆಗಲಿ ಎಂಬ ಪ್ರಾರ್ಥನೆಯನ್ನು ಭಗವಂತನ ಹತ್ರನೇ ನಾವು ಪ್ರಾರ್ಥನೆ ಮಾಡುವ. ಎಲ್ಲರಿಗೂ ಒಳ್ಳೆಯದಾಗುವಂತೆ ಪ್ರಾರ್ಥನೆಯನ್ನು ಮಾಡುವ. ನಮಗೆಲ್ಲರಿಗೂ ಆ ದಟ್ಟ ದಾರಿದ್ರ್ಯ, ದುಃಖ, ಆ ಅನಾರೋಗ್ಯ ಇದೆಲ್ಲ ದೂರ ಆಗುವಂಥ ಪ್ರಾರ್ಥನೆಯನ್ನು ನಾವು ಮಾಡುವ ಅಂತ ಹೇಳ್ತಾ ಈ ಸಲದ ಜನ್ಮಾಷ್ಟಮಿ ನಾವು ಅದ್ಧೂರಿಯಾಗಿ ಮಾಡುವ ಹದಿನಾರಕ್ಕೆ. ಮತ್ತು ನಮ್ಮ ರಾಧಾ ಸುರಭಿ ಗೋಶಾಲೆಯಲ್ಲಿಯೂ ಆ ದಿವಸ ಜನ್ಮಾಷ್ಟಮಿ ಮಾಡ್ತಾ ಇದ್ದೇವೆ. ಇಡೀ ದಿವಸ ಉಪವಾಸ, ರಾತ್ರಿ ಆರು ಗಂಟೆಯಿಂದ ನಾವು ಭಜನೆ, ಕೀರ್ತನೆ, ದಶಮ ಸ್ಕಂದದ ಪಾರಾಯಣ, ಭಾಗವತದ ಮತ್ತು ಕತೆ ಇರ್ತದೆ. ಹತ್ತು ಗಂಟೆಯಿಂದ ಅಭಿಷೇಕ ಇರ್ತದೆ. ಮತ್ತು ಹನ್ನೆರಡು ಗಂಟೆಗೆ ಮಹಾಮಂಗಲಾರತಿ ಇರ್ತದೆ, ಸ ಚಂದ್ರಾರ್ಘ್ಯ ಇರ್ತದೆ. ಆ ದಿವಸ ನೀವು ಎಲ್ಲರೂ ಗೋಶಾಲೆಗೆ ಬನ್ನಿ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಆ ದಿವಸ ಗೋಪೂಜೆ, ಗೋಗ್ರಾಸ ಮಾಡ್ಬೋದು. ಅದರಲ್ಲಿ ನಾವು ಇದು ಕೊಡ್ತೇವೆ. ಯಾರಾದರೂ ಗೋ ಸೇವೆ, ಗೋಗ್ರಾಸ ಮಾಡೋದು ವಿಶೇಷ ಆ ದಿವಸ. ಆ ದಿವಸ ಮಾಡ್ಬೋದು ಯಾರಾದರೂ ಗೋ ಸೇವೆ. ಯಾರಾದರೂ ಹತ್ತಿರ ಗೋಶಾಲೆ ಇದ್ದರೆ ಅಲ್ಲಿ ಹೋಗಿ ಗೋಗ್ರಾಸಗಳನ್ನು ಮಾಡಿ ಗೋ ಸೇವೆಗೆ ಏನಾದರೂ ಕೊಡಿ. ಗೋ ಸಾಕಲಿಕ್ಕೆ ತುಂಬ ಕಷ್ಟ ಇದೆ, ಹತ್ತಿರದ ಎಲ್ಲಿಯಾದರೂ ಗೋಶಾಲೆ ಇದ್ದರೆ ಅಲ್ಲಿಗೆ ಕಲಿಸಿ ಹೋಗಿ ಹೋಗಿ ಗೋ ಸೇವೆ ಮಾಡಿ ಬನ್ನಿ. ಅಲ್ಲಿ ಭಗವಂತ ಸಂತುಷ್ಟ ಆಗ್ತಾನೆ. ಭಗವಂತ ಗೋಪಾಲಕನಾಗಿ ಅವತರಿಸುವುದು. ಗೋಗಳ ಸೇವೆಯನ್ನು ಮಾಡಿ ಆ ದಿವಸ. ಮತ್ತು ಒಂದಷ್ಟು ಸಂಕಲ್ಪವನ್ನು ಮಾಡಿ, ಇವತ್ತಿನಿಂದ ನಾವು ಗೋವ್ರತಧಾರಿ ಆಗ್ತೇವೆ. ಗೋವ್ರತಧಾರಿ ಅಂದರೆ ಇವತ್ತಿನಿಂದ ಗೋ ಉತ್ಪನ್ನಗಳನ್ನು ಬಳಸ್ತೇವೆ, ಅಥವಾ ಗೋ ಸಾಕ್ತೇನೆ, ಅಥವಾ ಗೋ ಸಾಕುವವರಿಗೆ ಹೆಲ್ಪ್ ಮಾಡ್ತೇನೆ. ಎಲ್ಲಕ್ಕಿಂತ ಜಾಸ್ತಿ ದೊಡ್ಡ ಸಂಕಲ್ಪ ಏನಂದರೆ ನಾವು ಗೋ ಉತ್ಪನ್ನಗಳನ್ನು ನಾವು ಮನೆಯಲ್ಲಿ ಬಳಸ್ತೇವೆ ಎಂಬುದನ್ನು ಸಂಕಲ್ಪವನ್ನು ನೀವು ಮಾಡಿ ಮಾಡುವುದರೊಂದಿಗೆ ಈ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡುವ. ಎಲ್ಲರಿಗೂ ಮಂಗಲವಾಗಲಿ, ಎಲ್ಲರಿಗೂ ಶುಭವಾಗಲಿ. ಆ ಭಗವಂತನು ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತನ್ನು ಕೊಡಲಿ. ಆ ಗೋಮಾತೆ ಮತ್ತು ಗೋಪಾಲ ರಾಧಾ ಗೋಪಾಲನ ಹತ್ರ ಪ್ರಾರ್ಥನೆ ಮಾಡುತ್ತಾ ಜೈ ಗೋಮಾತಾ, ಜೈ ಗೋಪಾಲ್.